The am ಸಮುದಾಯಗಳಿಗೆ ಮಾಡ್ತಾ ಇರುವಂತಹ ಅನ್ಯಾಯಗಳ ಬಗ್ಗೆ ಸಾಕಷ್ಟು ನಮ್ಮ ನಾಯಕರು ಮಾತಾಡಿದ್ದಾರೆ ಸವಿಸ್ತಾರವಾಗಿ ನಮ್ಮ ಮಾಜಿ ಉಪಮುಖ್ಯಮಂತ್ರಿಗಳು ಮಾತಾಡಲಿದ್ದಾರೆ ನಾನು ಇವತ್ತು ರಾಜ್ಯದ ಸಿದ್ದರಾಮಯ್ಯನವರು ಅಂದಿನಿಂದ ದಲಿತರ ಮೇಲೆ ಅಧಿಕಾರಕ್ಕೆ ಬಂದು ಆ ವರ್ಗಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ ಆದರೆ ನಮ್ಮ ಜಿಲ್ಲೆಯ ಇಬ್ಬರು ಸಚಿವರು ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರು ಸನ್ಮಾನ್ಯ ರವೀನ್ ಖಾನ್ ಅವರು ಆ ಸಿದ್ದರಾಮಯ್ಯನವರಿಗಿಂತ ಹೆಚ್ಚಿಗೆ ಅನ್ಯಾಯ ಬೀದರ್ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದಾರೆ ಇವತ್ತು ದಲಿತ ಯುವಕ ತನ್ನ ಹೊಟ್ಟೆ ಬಾಡಿಗಾಗಿ ಒಂದು ನಲ್ಲಿ ಹಣ ಭರ್ತಿ ಮಾಡುವಂತಹ ಒಂದು ಸಿಎಂಎಸ್ ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರುವಂತಹ ಇಬ್ಬರು ಯುವಕರು ತಮ್ಮ ಕುಟುಂಬ ನಡೆಸ್ತಾ ಇದ್ದಂತಹ ಯುವಕರು ಹಾಡು ಹಾಳಿಡುವಂತಹ ದರೋಡೆಯಲ್ಲಿ ಒಬ್ಬ ಬೆಳಿತ ಯುವಕ ಕೊಟ್ಟನು ಇನ್ನೊಬ್ಬ ಯುವಕ ಅವನ ದೇಹದಿಂದ ಗೋಲಿ ಹೊರಗಡೆ ಬಂದು ಜೀವನ್ಮರಣೆ ಹೋರಾಟ ಮಾಡ್ತಾ ಇದ್ದಾನೆ ಈ ಇಬ್ಬರು ಸಚಿವರಿಗೂ ಕಿಂಚಿತ್ತು ಕಾಳಜಿಯವ್ರ ಬಗ್ಗೆ ಇಲ್ಲ ಇವತ್ತು ಯಾವ ಹುಡುಗ ಜೀವನ್ಮರಣೆ ಹೋರಾಟ ಮಾಡ್ತಾ ಇದ್ದಾನೆ ಅವರ ಮನೆಯಲ್ಲಿ ಒಬ್ಬ ಅಂಗಾಂಗರ ತಂಗಿ ಇದ್ದಾರೆ ಅವ್ರ ಮನೆ ಹೋಗಿದ್ದೀವಿ ನೀವು ಓದಕ್ಕೆ ಕಣ್ಣೀರು ಬರ್ತಾರೆ ಬಹುಶಃ ಜಿಲ್ಲಾಧಿಕಾರಿಗಳು ಜಿಲ್ಲಾ ವರಿಷ್ಠಾಧಿಕಾರಿಗಳು ಕೂಡ ಹೋಗಿದ್ರಂತೆ ಉಸ್ತುವಾರಿ ಮಂತ್ರಿಗಳು ಹೋಗಿದ್ದಾರೆ ಆದ್ರೆ ಇಲ್ಲಿಯವರೆಗೆ ಒಂದು ಪೈಸೆ ನೆರವು ಅವರಿಗೆ ಕೊಟ್ಟಿಲ್ಲ ಅವನ ಆಸ್ಪತ್ರೆ ಖರ್ಚು ಆ ಕಂಪನಿ ಬಳಸಿದೆ ಅದು ಸರ್ಕಾರದಿಂದ ಒಂದು ಪೈಸೆ ನೆರವು ಕೊಟ್ಟ ಈ ಸಚಿವರಿಗೆ ನಾಚಿಕೆ ಆಗಬೇಕು ಯಾಕಾಗ್ಬೇಕ್ರಿ ನೀವು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಅಷ್ಟೇ ಮಾಡ್ತಾ ಇದ್ದಾರೆ ಏನ್ ಮಾಡ್ತಾ ಇದ್ದಾರೆ ಊಟ ಹೊಡೆದ ಕೆಲಸ ಮಾಡ್ತಾ ಇದ್ದಾರೆ ಇವತ್ತ ಉಮಾಬಾದ್ ಪುರಸಭೆ ಚುರುಗುಪ್ಪ ಪುರಸಭೆ ಬಸವ ಕಲ್ಯಾಣ ಪುರಸಭೆ ಹೈಕರ್ ಪುರಸಭೆ ಔರಾಡ್ ಪಟ್ಟಣ ಪಂಚಾಯತ್ ಇವೆಲ್ಲ ಅಲಾಟ್ ಆಗಿದಂತ ಸರ್ಕಾರದಿಂದ ಅನುದಾನ ಮಂದಿತ್ತು ಸಿ ಫಂಡ್ ಅಂತೇಳಿ ಆ ಸಿ ಫಂಡ್ ಹಣವನ್ನು ತಂದು ಇವಾಗ ಕೇವಲ ಬೀದರ್ ನಗರಸಭೆ ಮತ್ತು ಬಾಕಿ ಪುರಸಭೆಗೆ ಅಲಾಟ್ಮೆಂಟ್ ಮಾಡಿಕೊಂಡಿದ್ದಾರೆ ಹೋಗ್ಲಿ ಆ ವರ್ಗಾವಣೆ ಮಾಡಿ ಅದನ್ನಾದರೂ ಟೆಂಡರ್ ನಿಯಮದ ಪ್ರಕಾರ ಕಲಿತಾ ಇಲ್ಲ ಉದಾಹರಣೆಗೆ ಬೀದರ್ನಲ್ಲಿ ಒಂದು ಮುಖ್ಯಮಂತ್ರಿಗಳ ವಿಶೇಷ ಪರಿಹಾರ ನಿಧಿಯಲ್ಲಿ ಐವತ್ತು ಕೋಟಿ ಎಸ್ಎಫ್ಸಿ ಬಂದ ಇಪ್ಪತ್ತೈದು ಕೋಟಿ ಆ ರಹೀಂ ಖಾನ್ ರ ಸಹೋದರಿಗೆ ಸಹಾಯ ಆಗಬೇಕಂತ ಹಿಂದೆ ಒಬ್ಬ ಬಷೀರ್ ಖಾನ್ ಎನ್ನುವಂತಹ ಒಂದು ಕಾಂಟ್ರಾಕ್ಟರ್ದು ಇವತ್ತು ಲೈಟ್ಗಳು ಅಳವಡಿಸ್ತಾ ಇದ್ದಾರೆ ನಗರದಲ್ಲಿ ಆ ಬಷೀರ್ ಖಾನ್ ಎಸ್ಸಿಪಿ ಎಸ್ಸಿಪಿ ಟಿಎಸ್ಪಿ ಅಂದ್ರೆ ದಲಿತ ಗುತ್ತದಾರರಿಗೆ ಕೊಡುವಂತಹ ಹಣವನ್ನು ಕೂಡ ಅವರ ಹಣ ತಮಗೆ ಗುತ್ತದಾರಿ ಮಾಡ್ತಾ ಇದ್ದಾರೆ ಇವತ್ತು ಇಬ್ಬರು ಇದರ ಬಗ್ಗೆ ಗಮನಿಸಬೇಕು ಇದನ್ನು ಇನ್ನೊಬ್ಬ ಗುತ್ತದಾರ ತಯಾರ ಸಲ್ಮಾನ್ ಖಾನ್ ಅಂತೆ ಆ ಐವತ್ತು ಕೋಟಿ ಇಪ್ಪತ್ತೈದು ಕೋಟಿ ಎರಡರನ್ನೂ ಒಂದೇ ಟೆಂಡರ್ ಮಾಡಿದ್ದಾರೆ ಪತ್ರಿಕಾಗೋಷ್ಠಿಯಲ್ಲಿ ಒಂದು ವಿವರವಾದಂತಹ ಮಾಹಿತಿಯನ್ನು ಕೊಡಿದ್ದೀವಿ ಇವರೇನು ಮಾಡ್ತಾ ಇದ್ದಾರೋ ದಲಿತರ ಹಣವನ್ನು ಕೂಡ ಮೂಡಿ ಹೊಡೆಯುವಂತಹ ಕೆಲಸ ನಮ್ಮ ಜಿಲ್ಲೆಯ ಸಚಿವರು ಮಾಡ್ತಾ ಇದ್ದಾರೆ ಇವತ್ತು ಸಚಿನ್ ಪಾಂಚ ಆತ್ಮಹತ್ಯೆ ಕೇಸ್ ಅಲ್ಲಾ ಹಿಡಿದು ಹೋಗಿದೆ ಇವತ್ತು ದರೋಡೆ ಹಾಡು ಹಗಲೇ ಜಿಲ್ಲಾಧಿಕಾರಿಗಳ ಕಚೇರಿ ಕೋರ್ಟ್ ಮುಂದೆ ಕೇಂದ್ರ ಭಾಗದಲ್ಲಿ ಬೀದರ್ ನಗರದ ಹೃದಯ ಭಾಗದಲ್ಲಿ ಮುಂಜಾನೆ ಹತ್ತುವರೆ ಹನ್ನೊಂದು ಗಂಟೆ ಆಗಿದ್ದಂತಹ ದರೋಡೆ ಪ್ರಕರಣದಲ್ಲಿ ಎರಡು ತಿಂಗಳ ಹೆಚ್ಚಿದವರು ಕೂಡ ಇವತ್ತು ಅವರ ಹೆಜ್ಜೆ ಗುರುತು ಕೂಡ ಸಿಗ್ತಾ ಇಲ್ಲ ನಾವು ಈಗಾಗಲೇ ಹಿಂದೆ ಕೂಡ ನಾವು ಏನು ಒತ್ತಾಯ ಮಾಡಿದ್ದೀವಿ ಇದರಲ್ಲಿ ರಾಜ್ಯ ಸರ್ಕಾರ ಜಿಲ್ಲಾ ಆಡಳಿತ ಮತ್ತು ಪೊಲೀಸ್ ವ್ಯವಸ್ಥೆ ಸಂಪೂರ್ಣ ವಿಫಲ ಆಗಿದೆ ಹಿಂದೆ ನಾವು ಕೇವಲ ಈಶೋರ್ ಖಂಡೂರು ರಾಜೀನಾಮೆ ಕೇಳಿದ್ದೀವಿ ಇವತ್ತು ಪರಮೇಶ್ವರ ಈ ಪ್ರಕರಣ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಬರುವಂತಹ ದಿನ ನಮ್ಮ ಶಾಸಕರು ಕೂಡ ಸದನದಲ್ಲಿ ಕೂಡ ಈ ಬಗ್ಗೆ ಹೋರಾಟ ಮಾಡೋ ಇರುತ್ತಾರೆ ಈ ಜಿಲ್ಲೆಯಲ್ಲಿ ಪೊಲೀಸ್ ವ್ಯವಸ್ಥೆ ಇಲ್ಲೇ ಇಲ್ಲ ಅನ್ನುವಂಥ ರೀತಿಯಲ್ಲಿ ಆಗಿದೆ ಇವತ್ತು ಪೊಲೀಸರು ಏನು ಮಾಡ್ತಾ ಇದ್ದಾರೆ ಹೆಲ್ಮೆಟ್ ಮಾರಾಟ ಮಾಡ್ತಾ ಇದ್ದಾರೆ ತೋರ್ತಾ ನಾವು ಅಲ್ಲಿ ಎಲ್ಲವರನ್ನು ಕರೆದಿ ಹೆಲ್ಮೆಟ್ ಮಾಡುವಂತ ಮಾರುವಂತ ಕೆಲಸ ಇವತ್ತು ಪೊಲೀಸರಿಂದ ನಡೀತಾ ಇದೆ ಇವತ್ತು ಮೋಟರ್ಗಳನ್ನು ಸೈಕಲ್ ಮೋಟರ್ಗಳನ್ನು ಕಾರಗಳನ್ನು ನಡೆಯೋದೆ ನಮ್ಮ ಕೆಲಸ ಆಗಿದೆ ಅಂತ ತಿಳ್ಕೊಂಡು ಪೊಲೀಸ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಇವತ್ತು ಆ ಪ್ರಕರಣ ಆದ ನಂತರ ಅನೇಕ ಪ್ರಕರಣಗಳು ಒಂದೇ ಒಬ್ಬ ಮಹಿಳೆ ಮೇಲೆ ಹಾಡು ಹಗಲೇ ಚಾಕು ಹಿಡಿದು ಜನವಾದ ಹತ್ರ ಒಂದು ಹಳ್ಳಿಯಲ್ಲಿ ಮೂಟಿ ಮಾಡುವಂತ ಕೆಲಸ ಇವತ್ತು ಬೀದರ್ ಜಿಲ್ಲೆಯಲ್ಲಿ ನಡೀತಾ ಇದೆ ಕೋಟಾದಲ್ಲಿ ಆ ಮಹಿಳೆ ಜೀವನದ ಜೊತೆ ಹೋರಾಟ ಮಾಡ್ತಾ ಇದ್ರು ಅವರು ಕೂಡ ಮಂಟಿ ಮಹಿಳೆಯ ಮೇಲೆ ಇದಾಗಿದೆ ಈ ರೀತಿಯ ಹದಿನಿಗಳು ನಡೀತಾ ಇದೆ ಇವತ್ತು ಜಿಲ್ಲೆಯಲ್ಲಿ ನಮ್ಮ ಜಿಲ್ಲಾಡಳಿತ ಇಲ್ಲ ಅನ್ನುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅದಕ್ಕಾಗಿ ಈ ಜಿಲ್ಲಾಡಳಿತ ಕೂಡ ಸರಿ ಹೊಂದಬೇಕು ಅಂದರೆ ನಮ್ಮ ಜಿಲ್ಲೆಯ ಸಚಿವರು ಕೂಡ ಬದಲಾವಣೆ ಆಗಬೇಕು ಕೇವಲ ಸಚಿವರವರು ತಮ್ಮ ಮನೆಯನ್ನು ತುಂಬ ಮಾತ್ರ ಸಚಿವರಾಗಿದ್ದ ರೀತಿ ಆಗಿದ್ದಾರ ಇದನ್ನು ಮುಂದಿನ ದಿನಗಳಲ್ಲಿ ಈ ಸ್ಥಳೀಯ ನಾವು ತಗೊಂಡು ಹೋರಾಟ ಮಾಡೋರಿದ್ದೀವಿ ಈ ಹೋರಾಟದ ನಂತರ ನನ್ನೆಲ್ಲ ಕಾರ್ಯಕರ್ತರನ್ನ ವಿನಂತಿ ಮಾಡ್ತೀನಿ ತಾವೆಲ್ಲರ ಇಲ್ಲಿ ನೇರವಾಗಿ ನಹಮಾರ್ನಲ್ಲಿರುವ ನಮ್ಮ ನಮ್ಮ ಪಕ್ಷದ ಕಾರ್ಯಾಲಯಕ್ಕೆ ಬರಬೇಕು ಅಲ್ಲಿ ನಮ್ಮ ವ್ಯವಸ್ಥೆಯ ನಂತರ ಇನ್ನೊಂದು ಕಾರ್ಯಕರ್ತರ ಸಭೆ ಆಗಿದೆ ಮುಂದಿನ ದಿನಗಳಲ್ಲಿ ನಾವು ಈ ಹೋರಾಟವನ್ನು ಇಲ್ಲಿಯೇ ನಿಲ್ಲಿಸೋದಿಲ್ಲ ಇವತ್ತು ತಾಭಕ್ತವರೆಗೆ ದಲಿತ ಕೇಂದ್ರಗಳಿಗೆ ಹೋರಾಟ ಹೋಗಬೇಕು ಅಲ್ಲಿ ಒಂದೊಂದು ಕಾರ್ಯಕರ್ತರ ಮನೆ ಮನೆಗೆ ಹೋಗಿ ಈ ಸರ್ಕಾರ ಮಾಡುತ್ತಿರುವಂತಹ ಅನ್ಯಾಯವನ್ನು ಜನರಿಗೆ ತಿಳಿಸುವಂತ ಕೆಲಸ ಮಾಡೋದಿದ್ದೀವಿ ಅದಕ್ಕಾಗಿ ನಮ್ಮೆಲ್ಲ ಕಾರ್ಯಕರ್ತರಲ್ಲಿ ಬರಬೇಕು ಅಂತ ವಿನಂತಿಯನ್ನು ಮಾಡ್ತಾ ಸೇರಿದಂತೆ ಎಲ್ಲರಿಗೂ ಧನ್ಯವಾದ ತಿಳಿಸ್ತಾ ಮಾತನಾಡುವ ಮಿತ್ರರಿಗೂ ಕೂಡ ಧನ್ಯವಾದ ತಿಳಿಸಿ ನನ್ನ ವಿರಾಮ